ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹುಬ್ಬಳ್ಳಿ ಬೆಂಕಿ RJ Ankita ನಿಮ್ಮ ಜೊತೆ. ಆ್ಯಂಡ್ ನೀವು ನೋಡಾತೀರಿ ರೆಡ್ ಪಲ್ಸ್ ಸ್ಟುಡಿಯೋ. ನಮಗ ನಿಮಗ ಎಲ್ಲರಿಗೂ ಗೊತ್ತಿದ್ದಂಗ ಡೆಂಗು ಕೇಸಸ್ ಜಾಸ್ತಿ ಆಗತ್ತವ ಆ್ಯಂಡ್ ಇದ್ರ ಬಗ್ಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡೋದು ಬಹಳ ಜಾಸ್ತಿ ಇಂಪಾರ್ಟೆಂಟ್ ಐತಿ. ಹಾಗಾಗಿ ಇವತ್ತ ನಮ್ಮ ಜೊತೆ ಇದಾರ ಪಾತ್ರೋಟ್ ಸರ್ ಅವರು. ಆ್ಯಂಡ್ ಇವ್ರಿದಾರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಧಾರವಾಡದಿಂದ. ಸೊ ಇವರು ಇವತ್ತು ನಮಗೆ ಹೇಳ್ತಾರೆ ಸಿಂಪ್ಟಮ್ಸ್ ಆಫ್ ಡೆಂಗು ಆ್ಯಂಡ್ ಹೆಂಗೆ ನಾವು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೋಬಹುದು ಈ ಒಂದು ಡಿಸೀಸಿಂದ ಅಂತ ಹೇಳಿ.
ಈಗ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಡೆಂಗು ಪ್ರಕರಣಗಳು ವರದಿಯಾಗುತ್ತ ಹಿನ್ನೆಲೆಯಲ್ಲಿ ನಮ್ಮ ಆರೋಗ್ಯ ಇಲಾಖೆಯಿಂದ ಜಾಗೃತಿ ಕಾರ್ಯಕ್ರಮಗಳು ಕೂಡ ನಾವು ನಿರಂತರವಾಗಿ ಹಮ್ಮಿಕೊಳ್ತಾ ಇದ್ದೇವೆ ಮೇಡಮ್, ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಒಂದು ಮಾರ್ಗದರ್ಶನದೊಂದಿಗೆ. ಅದರ ಜೊತೆಗೆ ನಾನು ಈ ಡೆಂಗಿ ಜ್ವರ ಇದು ಸಾಮಾನ್ಯವಾಗಿ ಡೆಂಗಿ ವೈರಸ್ನಿಂದ ಹರಡುವಂಥ ಕಾಯಿಲೆ ಮೇಡಮ್. ಇದು ಸೋಂಕು ಹೊಂದಿದ ಈಡಿಸ್ ಜಾತಿಯ ಸೊಳ್ಳೆಗಳು ಕಚ್ಚಿದ ನಂತರ 3ರಿಂದ 4 ದಿನಗಳ ನಂತರ ಮನುಷ್ಯರಲ್ಲಿ ಪ್ರಾರಂಭಿಕ ರೋಗ ಲಕ್ಷಣ ಕಂಡು ಬರ್ತವೆ ಮೇಡಮ್. ಈ ಸೊಳ್ಳೆ ಸಾಮಾನ್ಯವಾಗಿ ಸ್ವಚ್ಛವಾದ ಕುಡಿ ನೀರಿನ ಮಟ್ಟಗಳಿಟ್ಟು ಸಂತಾನ ಅಭಿವೃದ್ಧಿ ಮಾಡ್ತಾವೆ. ಇದು ರೋಗ ಲಕ್ಷಣ ಏನಪ್ಪ ಅಂದ್ರೆ ಸಾಮಾನ್ಯವಾಗಿ ವಿಪರೀತ ಜ್ವರ ಬರೋದು, ಕೀಲು ನೋವು ಅಂತ ಹೇಳ್ತೇವೆ, ಸಂದುಗಳಲ್ಲಿ ನೋವು ಅಂತ ಹೇಳ್ತೇವೆ, ತಲೆನೋವು ಇರ್ತದೆ, ಕಣ್ಣಿನ ಹಿಂಭಾಗದಲ್ಲಿ ನೋವು ಕಾಣಿಸ್ಕೊಳ್ತದೆ, ಕೆಲವರಿಗೆ ವಾಕರಿಕೆ ಆಗ್ತದೆ, ಕೆಲವರಿಗೆ ವಾಂತಿ ರಕ್ತ ಸಹಿತ ವಾಂತಿ ಆಗ್ತದೆ, ರಕ್ತ ಇಲ್ಲದ ವಾಂತಿ ಆಗ್ತದೆ, ಕೆಲವರು ಕಪ್ಪು ಮಲ ವಿಸರ್ಜನೆ ಮಾಡ್ತಿರ್ತಾರೆ. ಕೆಲವು ತೀವ್ರ ಸ್ಥಿತಿಯಲ್ಲಿ ಹೋದಾಗ ಏನಪ್ಪ ಅಂದ್ರೆ ಬಾಯಿ, ಮೂಗು ಮತ್ತು ಒಸಡುಗಳಲ್ಲಿ ರಕ್ತಸ್ರಾವ ಆಗ್ತದೆ, ಚರ್ಮದ ಮೇಲೆ ಅಲ್ಲಲ್ಲಿ ಕೆಂಪು ಕಲೆಗಳ ಗುರುತುಗಳಾಗ್ತವೆ. ಕೆಲವು ಸಂದರ್ಭಗಳಲ್ಲಿ ಏನಪ್ಪ ಅಂದ್ರೆ BP low ಆಗ್ತದೆ, ಪ್ರಜ್ಞೆ ತಪ್ತಿರ್ತದೆ, ಚಡಪಡಿಸೋದು ಮಾಡ್ತವೆ. ಇಂಥವೆಲ್ಲ ರೋಗ ಲಕ್ಷಣ ಕಂಡು ಬಂದ್ರೆ ತಕ್ಷಣ ನಮ್ಮ ಸಮೀಪದ ಸರ್ಕಾರಿ ಆಸ್ಪತ್ರೆ ಹೋಗಿ ಚಿಕಿತ್ಸೆಯನ್ನು ಪಡೆಯಬಹುದು. ಇಲ್ಲಿ ಸ್ವಯಂ ವಿಧಾನಗಳೇನಪ್ಪ ಅಂದ್ರೆ, ಯಾಕಂದ್ರೆ ಸೊಳ್ಳೆಗಳ ಕಡಿತದಿಂದ ನಾವು ಪಾರಾಗಬೇಕಾದ್ರಪ್ಪ ಅಂದ್ರೆ ನಾವು ಇವು ಸೊಳ್ಳೆಗಳು ಉತ್ಪತ್ತಿಯಾಗೋದು ಸಿಮೆಂಟಿನ ತೊಟ್ಟಿ ಇರ್ಬೋದು, ಬ್ಯಾರೆಲ್ ಇರ್ಬೋದು, ಡ್ರಮ್ಗಳಿರ್ಬೋದು, ಏರ್ ಕೂಲರ್ಗಳಲ್ಲಿರ್ಬೋದು, ಹೂವಿನ ಕುಂಡಗಳಲ್ಲಿರ್ಬೋದು, ಈ ಘನತ್ಯಾಜ್ಯ ವಸ್ತುಗಳಾದಂಥ ಒಡೆದ ಬಾಟ್ಲಿಗಳಿರ್ಬೋದು, ಟಿನ್ ಇರ್ಬೋದು, ಟೈರ್ ಇರ್ಬೋದು, ಎಳ್ಳಿನ ಚಿಪ್ಪುಗಳಲ್ಲಿ ಇಲ್ಲಿ ಮಳೆಗಾಲ ಪ್ರಾರಂಭ ಆಗಿದ್ದರಿಂದ ನೀರಿನ ಸಂಗ್ರಹ ಆಗಿ ಸೊಳ್ಳೆಗಳ ಉತ್ಪತ್ತಿ ಆಗುವ ಸಂಭವ ಜಾಸ್ತಿ ಇರ್ತದೆ. ಅದಕ್ಕೆ ದಯವಿಟ್ಟು ಅಂಥ ಘನತ್ಯಾಜ್ಯ ವಸ್ತುಗಳನ್ನು ಸರಿಯಾಗಿ ವಿಲೇವಾರಿ ಮಾಡಬೇಕು. ಅದರ ಜೊತೆಗೆ ನೀರಿನ ಸಂಗ್ರಹ ಮಾಡುವಂಥ ಪಾತ್ರೆಗಳನ್ನು ಕನಿಷ್ಠ ವಾರಕ್ಕೆ 2 ಬಾರಿ ಸ್ವಚ್ಛವಾಗಿ ತೊಳೆದು ಒಣಗಿಸಿದ ನಂತರ ತುಂಬಿ ಭದ್ರವಾಗಿ ಮುಚ್ಚಳಿಕೆಯಿಂದ ಮುಚ್ಚಬೇಕು. ಇಲ್ಲಿ ಸ್ವಯಂ ವಿಧಾನಗಳೇನಪ್ಪ ಅಂದ್ರೆ ನಾವು ಸುತ್ತಮುತ್ತ ಪರಿಸರವನ್ನು ಶುಚಿಯಾಗಿಡಬೇಕು, ನೀರು ನಿಲ್ಲದಂಗೆ ಎಚ್ಚರ ವಹಿಸಬೇಕು, ಸರಾಗವಾಗಿ ನೀರು ಹರಿದು ಹೋಗಂಗೆ ವ್ಯವಸ್ಥೆ ಮಾಡ್ಕೋಬೇಕು. ಅದರ ಜೊತೆಗೆ ಈ ಹಗಲು ಹೊತ್ತಿನಲ್ಲಿ ಇವತ್ತು ವಯಸ್ಸಾದವ್ರು ಇರ್ತಾರೆ, ಗರ್ಭಿಣಿ ಇರ್ತಾರೆ, ಬಾಣಂತಿಯರು ಇರ್ತಾರೆ, ಮಲಗುವಾಗ ಕಡ್ಡಾಯವಾಗಿ ಸೊಳ್ಳೆ ಪರದೆನ ಉಪಯೋಗ ಮಾಡಬೇಕು. ಇಲ್ಲವಾದ್ರೇಪ್ಪ ಅಂದ್ರೆ ನಾವು ಸೊಳ್ಳೆ ಬತ್ತಿಗಳದಾವ, ಆ ನಂತರ ಗುಡ್ ನೈಟ್ ಅದ, ಇವನ್ನೆಲ್ಲ ಉಪಯೋಗ ಮಾಡಬೇಕು. ಮತ್ತು ಸೊಳ್ಳೆಗಳು ಮನೆಗಡೆ ಒಳಗಡೆ ನುಗ್ಗದಂಗೆ, ಯಾಕಂದ್ರೆ ತಂತಿ ಕಿಟಕಿ ಮತ್ತು ಬಾಗಿಲುಗಳಿಗೆ ತಂತಿಯ ಜಾಲರಿನ ಅಳವಡಿಸಬೇಕು, ಮೈತುಂಬ ಬಟ್ಟೆಗಳನ್ನು ಧರಿಸಬೇಕು. ಇವೆಲ್ಲ ಸ್ವಯಂ ವಿಧಾನಗಳ ಅನುಸರಣೆಯಿಂದ ನಾವು ಸೊಳ್ಳೆ ಕಡಿತದಿಂದ ಪಾರಾಗಬಹುದು ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.